ವರದಿ Prashant S Nagnuri.
Public network TV Karnataka. Doctor Sarvepalli Radhakrishnan ಅವರ 136ನೇ ಜನ್ಮದಿನದ ಅಂಗವಾಗಿ ಹುಕ್ಕೇರಿ ತಾಲೂಕಾ ಮಟ್ಟದ ಶಿಕ್ಷಕರ ದಿನಾಚರಣೆ ಹಾಗೂ ಕ್ರೀಡಾಕೂಟ ಮತ್ತು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿ ಸಾಧನೆಗೈದ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನ ಮಾಡಿದರು. ಹುಕ್ಕೇರಿ ತಾಲೂಕಿನಲ್ಲಿ ಸೈನ್ಸ್ ವಿಭಾಗದಲ್ಲಿ ಸಂಗೀತ ಕ್ರೀಡಾಕೂಟ ಹಾಗೂ ಚಿತ್ರಕಲೆಯಲ್ಲಿ ಸಾಧನೆಗೈದ ಶಾಲಾ ಮಕ್ಕಳಿಗೆ ಪ್ರಶಸ್ತಿಯನ್ನ ನೀಡಲಾಯಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಶ್ರೀ ಚಂದ್ರಶೇಖರ್ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ, ಹುಕ್ಕೇರಿ. ಪೂಜ್ಯ ಶ್ರೀ ಅಭಿನವ ಮಂಜುನಾಥ ಮಹಾರಾಜರು, ಜ್ಞಾನ ಯೋಗಾಶ್ರಮ, ಕ್ಯಾರಗುಡ್ಡ, ಹುಕ್ಕೇರಿ. ಮುಖ್ಯ ಅತಿಥಿಗಳಾಗಿ ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ, ಸಂಸದರು, ಲೋಕಸಭಾ ಕ್ಷೇತ್ರ ಚಿಕ್ಕೋಡಿ, ಮಾಜಿ ಸಂಸದರು, ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು, ಬೆಳಗಾವಿ, ಶ್ರೀ ರಮೇಶ್ ವಿಶ್ವನಾಥ್ ಕತ್ತಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಪ್ರಭಾವತಿ ಪಾಟೀಲ್, ಹುಕ್ಕೇರಿ ತಾಲೂಕಾ ತಹಸೀಲ್ದಾರ್ ಶ್ರೀಮತಿ ಮಂಜುಳಾ ನಾಯಕ್, ವಿಶೇಷ ಉಪನ್ಯಾಸಕರಾಗಿ ಶ್ರೀ ಗಜಾನನ್ ಮುನ್ನಿಕೇರಿ, ನಿವೃತ್ತ ಜಂಟಿ ನಿರ್ದೇಶಕರು. ಎಲ್ಲ ಗೌರವಾನ್ವಿತ ವಿವಿಧ ಇಲಾಖೆಗಳ ಮುಖ್ಯಸ್ಥರು ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳ ಚುನಾಯಿತ ಸದಸ್ಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Prashant S Naganuri, public network TV Karnataka.
ವಸ್ತುಗಳ ವಿನ್ಯಾಸವನ್ನು ಮುದ್ರಣ ಮಾಡುವ ಹಾಗೂ ಅಲಂಕಾರಿಕ ವಸ್ತುಗಳನ್ನು, ಮೂರ್ತಿಗಳನ್ನು ತಯಾರಿಸಬಹುದಾಗಿದೆ. ಅದೇ ತೆರನಾಗಿ ವಿದ್ಯಾರ್ಥಿಗಳಿಗೆ ಐತಿಹಾಸಿಕ ಮಹಾನ್ ವ್ಯಕ್ತಿಗಳ ಚಿತ್ರದ 3D ಮಾದರಿಗಳನ್ನು ತಯಾರಿಸುವುದರ ಮೂಲಕ ಡಾಕ್ಟರ್ ಸರ್ವೇಪಲ್ಲಿ ರಾಧಾಕೃಷ್ಣನ್ರವರ ಭಾವಚಿತ್ರದ 3D ಮಾದರಿಯನ್ನು ತಮ್ಮ ಮುಂದೆ ಮುದ್ರಿಸಿ ಪ್ರದರ್ಶಿಸುತ್ತಿದ್ದೇವೆ. ಈ ಎಲ್ಲ ತಂತ್ರಜ್ಞಾನ ಅಂದರೆ ನಮ್ಮೆಲ್ಲರ ಆತ್ಮೀಯ ಕ್ಷೇತ್ರ ಸಮನ್ವಯ ಅಧಿಕಾರಿಗಳಾದ ಶ್ರೀ ಎ.ಎಸ್. ಪದ್ಮನಾಭ ಸರ್ ಅವರಿಗೆ ಹಾಗೂ ಇಲಾಖೆ
ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತಾ, ಮುಂದಿನ ದಿನಮಾನಗಳಲ್ಲಿ ಇಂತಹ ವಿನೂತನ ನಾವೀನ್ಯತ ಪ್ರಸ್ತುತಿಗಳು ನಮ್ಮ ತಾಲೂಕಿನಿಂದ ಮೂಡಿ ಬರಲಿ ಎಂಬ
ಇದೀಗ ವಿಶೇಷ ಉಪನ್ಯಾಸ ನಮ್ಮೆಲ್ಲರ ಹೆಮ್ಮೆಯ ಗುರುಗಳು, ಮಾರ್ಗದರ್ಶಕರಾದಂಥ ಶ್ರೀಯುತ ಗಜಾನನ್ ಮಣಿಕೇರಿ ಸರ್ ಅವರು.
ಆ ಮೂಲಕ ಏನಂತಂದ್ರೆ, ಇವತ್ತು ದೇಶದಲ್ಲಿ ಹಲವಾರು ಶಿಕ್ಷಕರನ್ನ ನಾವು ಗೌರವಿಸ್ತಾ ಇರ್ತೇವೆ. ನೀವೆಲ್ಲ ಕೇಳಿರೋದು ಬೇಕಾದಷ್ಟು ಇನ್ನೂ ಕೂಡ ಮಾಸ್ತರ್ ಅಂತಿದ್ರು ಅಂತ ಹೇಳ್ತಾರೆ. ನಾನು ನೋಡಿಲ್ಲ, ಒಬ್ಬರು ಬಹಳ ಹೇಳ್ತಾರೆ ಅಂಗಡಿ ಸರ್ ಅಂತ. ಇದನ್ನ ಶಿಕ್ಷಕ ದಿನಾಚರಣೆಯಾಗಿ ಆಚರಣೆ ಮಾಡಬೇಕಂತಕ್ಕಂಥ ಆದೇಶವನ್ನ ವಿಶ್ವ ಶಿಕ್ಷಕ ದಿನಾಚರಣೆ ನಮ್ಮ ಬೆಳಗಾವಿ ಜಿಲ್ಲೆಯ ಹೆಮ್ಮೆಯ ಹುಕ್ಕೇರಿ ತಾಲೂಕಿನ ಚಂದ್ರಶೇಖರ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಡಿದಾರ ನಮಸ್ಕರಿಸಿ, ಬೇರೆ ಲೋಕಸಭಾ ಸದಸ್ಯರು ಕುಮಾರಿ ಪ್ರಿಯಾಂಕಾ ಸತೀಶ್ ಜಾರಕಿಹೊಳಿ ಅವರೇ, ಜೊತೆಗೆ ಉತ್ತಮ ಕೆಲಸ ಮಾಡ್ತಕ್ಕಂಥ, ಸಾಧನೆ ಮಾಡುವಂಥ ಮಕ್ಕಳನ್ನ ಪ್ರೋತ್ಸಾಹ ಮಾಡ್ತಕ್ಕಂಥ ನಮ್ಮ ಯುವ ಆ ಗುರುವನ್ನ ಏನ್ ಹೇಳ್ತಾರೆ ಅಂದ್ರೆ, ಬದುಕಿಗೆ ದಾರಿ, ಜೀವನಕ್ಕೆ ಜ್ಯೋತಿ, ಪ್ರತಿಯೊಬ್ಬರ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ತಕ್ಕಂಥ ಶಕ್ತಿ ಅಂತಕ್ಕಂಥ ನಾವು ಎಲ್ಲ ವೇದ, ಉಪನಿಷತ್ತು ಮತ್ತು ಇತ್ತೀಚಿನ ಹಲವಾರು ದೃಷ್ಟಾಂತಗಳಿಂದ ನಾವು ಅದನ್ನ ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಸೊ ನಾನು ಮೊದಲು ಹೇಳಿದಾಗೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣರವರು ಅತ್ಯಂತ ಸಾಮಾನ್ಯ ಕುಟುಂಬದಲ್ಲಿ, ನಮ್ಮ ಪಕ್ಕದ ತಮಿಳುನಾಡಿನ ಅತ್ಯಂತ ಸಾಮಾನ್ಯ ಕುಟುಂಬದಲ್ಲಿ, ಒಬ್ಬ ರೈತ ಕುಟುಂಬದಲ್ಲಿ, ಕೂಲಿ ಕಾರ್ಮಿಕ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥವ್ರು.
ದಯವಿಟ್ಟು ವೇದಿಕೆ ಮೇಲೆ ಆಸೀನರಿರುವಂತಹ ಮಾನ್ಯರಿಂದ ಈ ಒಂದು ಸನ್ಮಾನ ಕಾರ್ಯಕ್ರಮದಲ್ಲಿ ಆ ವೇದಿಕೆ ಮೇಲೆ ಒಂದು ಈ ನಿವೃತ್ತ ಗುರುಮಾತೆಯರನ್ನ ಹಾಗೂ ಗುರುಗಳನ್ನ ಪದ್ಮನಾಭ ಸರ್ ಹಾಗೂ ಅಕ್ಕಿ ಮೇಡಮ್ ಅವರು ಹಾಗೂ ಗುರುಗಳನ್ನ ಸತ್ಕರಿಸಬೇಕೆಂದು ಅವರಲ್ಲಿ ನಾನು ವಿನಂತಿಸುತ್ತೇನೆ. ಈ ಸನ್ಮಾನ ಕಾರ್ಯಕ್ರಮದಲ್ಲಿ ನಾವು ಹೇಳಿದಂತಹ ಹೆಸರಿಟ್ಟುಕೊಳ್ಳುವಂತಹ ನಿವೃತ್ತ ಶಿಕ್ಷಕರು ಅಥವಾ ಗುರುಮಾತೆಯರು ಈ ಸತ್ಕಾರವನ್ನ ಶಿಕ್ಷಕರ ಒಂದು ನಿವೃತ್ತ ಶಿಕ್ಷಕರ ಹೆಸರನ್ನು ಓದುತ್ತೇನೆ. ದಯವಿಟ್ಟು ಅವರು ಸಿದ್ಧರಾಗಬೇಕು.
ಮುಖ್ಯವಾಗಿ ಒಂದು ಏನಪ್ಪ ಅಂದ್ರೆ, ಜಸ್ಟ್ ಒಂದು ಸೆಕೆಂಡ್ ಅಷ್ಟು ಮಾತಾಡ್ತೇನೆ. ಒಂದು ಕಾರಣಾಂತರ ನಾನು ಅರ್ಜೆಂಟಾಗಿ ಹೋಗ್ಬೇಕಾಗೈತಿ. ಅದಕ್ಕಾಗಿ ಸ್ವಲ್ಪ ಇನ್ ಬಿಟ್ವೀನ್ ನಾನು ಬರ್ಬೇಕಾಯ್ತು. ಸೊ ಎಲ್ಲರೂ ಗುರುಗಳು ಮತ್ತು ಗುರುಮಾತೆಯರು, ಒಂದು ಹುಕ್ಕೇರಿ ತಾಲೂಕಿನ ಎಲ್ಲರೂ ಬಂದು ತಾವು ಎಲ್ಲೆಲ್ಲ ಆ ಒಂದು ಸಮಾರಂಭದ ಒಂದು ಶೋಭೆಯನ್ನು ತಂದಿದ್ದೀರಿ. ತಮ್ಮ ಒಂದು ಪರಿಶ್ರಮ ಇದೇ ಥರನಾಗಿ ಎಲ್ಲ ನಮ್ಮ ಒಂದು ಮಕ್ಕಳಿಗೆ ಸಿಗಲಿ. ನಮ್ಮ ಒಂದು ಈ ಮಕ್ಕಳು, ಈಗಿನ ಮಕ್ಕಳು ಏನದಲ್ಲ, ಮುಂದಿನ ಪ್ರಜೆಗಳು ಅನ್ನೋ ಥರ ನಮ್ಮ ಒಂದು ನಾಡಿನ ಭವಿಷ್ಯವರು. ಅವರೆಲ್ಲರಿಗೂ ತಮ್ಮ ಒಂದು ಸನ್ಮಾರ್ಗ, ಸದ್ಗತಿ ಅನ್ನೋದು ಸಿಗಲಿ ಅಂತ ಅವರೆಲ್ಲರಿಗೂ ನಾನು ಹಾರೈಕೆಯನ್ನು ಕೊಡ್ತಾ ತಮ್ಮೆಲ್ಲರಿಗೂ ಮತ್ತೊಮ್ಮೆ ನಾನು ಶುಭಾಶಯಗಳನ್ನು ಹೇಳ್ತೇನೆ. ಶಿಕ್ಷಕ ಶುಭಾಶಯಗಳು ಹೇಳ್ತಾ ನಾನು ಮಾತಾಡಲಿಕ್ಕೆ ತಮ್ಮೆಲ್ಲರಿಗೂ.
ಕ್ರೀಡಾಕೂಟಗಳ ವಿದ್ಯುಕ್ತ ಉದ್ಘಾಟನೆ ಆಗ್ತಾ ಇದೆ ಪೂಜ್ಯ ಅತಿಥಿಗಳಿಂದ.